ಮೀನರಾಶಿಯವರಿಗೆ ಅಕ್ಟೋಬರ್ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೀನರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿ ಗುರುಗ್ರಹ ಚತುರ್ಥ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ಚತುರ್ಥ ಭಾವದಲ್ಲಿ ಸ್ಥಿತನಾಗಿರುವಂತಹ ಗುರುಗ್ರಹ ಈ ತಿಂಗಳು 18ನೇ ತಾರೀಕಿಗೆ ಪಂಚಮಕ್ಕೂ ಹೋಗ್ತಾನೆ. ಬಹಳ ಶುಭ. ಯಾಕಂದ್ರೆ ಈಗ ನಾಲ್ಕನೇ ಮನೆ ಗುರು ಬಂದ್ಮೇಲೆ ಮೀನರಾಶಿಯವರಿಗೆ ಈ 7.5ನಿಂದ ಏನೇ ಸಮಸ್ಯೆಗಳು ಬಂದ್ರು ಅಟ್ಲೀಸ್ಟ್ ಗುರುವಿನಿಂದಾಗಿ ನಿಮ್ಗೊಂದಿಷ್ಟು ಸಮಾಧಾನ ಆಗ್ತಾ ಇದೆ. ಅಂದ್ರೆ ತೀರಾ ನಿಮ್ಗೆ ಉದ್ಯೋಗದಲ್ಲಿ ಸಮಸ್ಯೆಗಳು ಈ ತರದ್ದೆಲ್ಲ ಆಗ್ತಾ ಇಲ್ಲ. ಯಾಕಂದ್ರೆ ಚತುರ್ಥದಲ್ಲಿರುವಂತಹ ಗುರುಗ್ರಹ ನಿಮ್ಗೆ ದಶಮವನ್ನ ನೋಡ್ತಾನೆ. ದಶಮ ಭಾವ ನಿಮ್ಮ ಉದ್ಯೋಗ ಸ್ಥಾನ ಆಗಿರುತ್ತೆ. ಯಾವಾಗ ತನ್ನ ಮನೆಯನ್ನ ತಾನು ನೋಡ್ತಾನೆ, ಆ ಮನೆಗೆ ಸಂಬಂಧಪಟ್ಟಂತೆ ಶುಭ ಫಲವನ್ನ ಗುರು ಕೊಡ್ತಾನೆ. ನಿಮ್ಗೆ ವೈಯಕ್ತಿಕವಾಗಿ ಕೆಲವು ಬೇಸರಗಳಾಗಬಹುದು ಅಥವಾ ಕೆಲವೊಂದು ಕಿರಿಕಿರಿಗಳು ಎಲ್ಲ ಆಗ್ಬಹುದು. ಆದ್ರೆ ಉದ್ಯೋಗದಲ್ಲಿ ತೊಂದರೆ ಆಗೋದಕ್ಕೆ ಗುರುಗ್ರಹ ಬಿಟ್ಟಿಲ್ಲ ಸದ್ಯಕ್ಕೆ. ಹಾಗಾಗಿ ಈ ತಿಂಗಳು ಕೂಡ ನಿಮ್ಗೆ ಗುರು ತುಂಬಾ ಶುಭ ಫಲವನ್ನ ಕೊಡ್ತಾನೆ. ಹಾಗೆ ಈ ತಿಂಗಳಲ್ಲಿ 18ನೇ ತಾರೀಕು 5ನೇ ಮನೆಗೆ ಪ್ರವೇಶವನ್ನ ಮಾಡುವಂತಹ ಗುರು 1.5 ತಿಂಗಳು ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ. ಗುರುಬಲ ಇರುತ್ತೆ 1.5 ತಿಂಗಳು. ವಿಶೇಷವಾಗಿ ಮನೆಯಲ್ಲಿ ಪೂಜೆ ಪುನಸ್ಕಾರಗಳಾಗತ್ತೆ. ವಿಶೇಷವಾಗಿ ಮನೆಯಲ್ಲಿ ಪೂಜೆ ಪುನಸ್ಕಾರಗಳಾಗೋದ್ರ ಮೂಲಕ ಮನಸ್ಸಿಗೆ ಸಮಾಧಾನ, ಸಂತೋಷ. ದುಡ್ಡಿನ ವಿಷಯದಲ್ಲಿ ಏನೋ ಒಂದು ಅನುಕೂಲ, ಯಾವುದೋ ಒಂದು ರೀತಿಯಲ್ಲಿ ನಿಮ್ಗೆ ದುಡ್ಡು ಕೈಗೆ ಬಂದು ಸೇರುತ್ತೆ. ಯಾವುದೋ ಒಂದು ಬ್ಯಾಂಕಿಂದ ಲೋನ್ ಪ್ರಯತ್ನ ಮಾಡ್ತಾ ಇರ್ತೀರ, ಆ ಲೋನ್ ಸಿಗುವಂತದ್ದಾಗಿರ್ಬೋದು, ಅಥವಾ ಯಾರ ಹತ್ರನೂ ದುಡ್ಡು ಕೇಳಿರ್ತೀರ ಸಿಗುವಂಥದ್ದು. ಯಾರೋ ನಿಮ್ಗೆ ದುಡ್ಡು ಕೊಡ್ಬೇಕಾಗಿತ್ತು, ಕೊಡ್ತಾ ಇಲ್ಲ, ಅವರು ನಿಮ್ಗೆ ಹಣವನ್ನ ವಾಪಸ್ ತಂದು ಕೊಡುವಂಥದ್ದು. ಯಾವುದೋ ಒಂದು ಕೆಲಸ ಮಾಡಿದ್ರಿ, ತುಂಬಾ ಕಷ್ಟಪಟ್ಟು ಆ ಪ್ರಾಜೆಕ್ಟ್ ಮಾಡಿದ್ರಿ, ಅದ್ರದ್ದೊಂದು ಲಾಭ ಬರಬೇಕು. ಆ ಥರದ್ ಏನೋ ಒಂದು ಆಕಸ್ಮಿಕ ಧನ ಲಾಭ ಈ ಅಕ್ಟೋಬರ್ನ 18ನೇ ತಾರೀಕು ಮೇಲೆ ಆಗುತ್ತೆ. ಇನ್ನು ಈ ತಿಂಗಳಲ್ಲಿ ನಿಮ್ ಕೆಲಸಗಳು ಹೇಗಿರುತ್ತೆ ಅಂತ ನೋಡಿದಾಗ, ಸ್ವಂತ ಉದ್ಯೋಗವನ್ನ ಮಾಡುವಂತವರಿಗೆ ಚೆನ್ನಾಗಿದೆ, ಪರವಾಗಿಲ್ಲ. ಆದ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡುವಂತವ್ರಿಗೆ ಸ್ವಲ್ಪ ಕಿರಿಕಿರಿ ಇರುತ್ತೆ. ಸಪ್ತಮದಲ್ಲಿ ರವಿ ಇದ್ದಾನೆ, ನಿಮ್ಮ ರಾಶಿಯಲ್ಲಿ ಶನಿ ಇದ್ದಾನೆ, ಒಬ್ರನ್ನೊಬ್ರು ನೋಡ್ಕೊಳ್ತಿದ್ದಾರೆ. ಆ ರವಿಯ ಜೊತೆನಲ್ಲಿ ಶುಕ್ರ ಬೇರೆ ಇದ್ದಾನೆ, ಅದು ನೀಚನಾಗಿದ್ದಾನೆ. ಸಪ್ತಮಾಧಿಪತಿನೂ ಹೋಗಿ ಅಷ್ಟಮದಲ್ಲಿ ಕೂತ್ಕೊಂಡಿದ್ದಾನೆ, ಅವನ ಜೊತೆ ಮಂಗಳ ಬೇರೆ ಇದ್ದಾನೆ. ನಿಮಗೂ ನಿಮ್ಮ ಪಾರ್ಟ್ನರ್ಗೂ ಏನೋ ವಿಚಾರಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಜಗಳಗಳಾಗಬಹುದು, ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಸಮಸ್ಯೆಗಳಾಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ಇಲ್ಲಿ ನಾವು ಏಳನೇ ಮನೆ ನೋಡ್ಬೇಕು, ಏಳನೇ ಮನೆ ಅಧಿಪತಿನೂ ನೋಡ್ಬೇಕಾಗತ್ತೆ. ಭಾವ ಭಾವಾಧಿಪತ್ಯ ಎರಡೂ ಪೀಡಿತವಾಗಿದ್ದಾಗ ಅಲ್ಲಿ ಏನೋ ಒಂದು ಸಮಸ್ಯೆ ಆಗತ್ತೆ, ಬೇರೆಯವರಿಂದ ಆಗಬಹುದು. ಯಾಕಂದ್ರೆ ಇಲ್ಲಿ ಮೂರನೇ ಮನೆ ಅಧಿಪತಿ ಕಾಂಬಿನೇಷನ್ ಬಂದಿದೆಲ್ಲ, ಶುಕ್ರ ನೀಚನಾಗಿ ಏಳನೇ ಮನೇಲಿ ಕೂತಿದ್ದಾನೆ. ನಿಮ್ಮ ಇಬ್ಬರ ಮಧ್ಯೆ ಯಾರೋ ಬೇರೆಯವರು ತಂದು ಗಾಸಿಪ್ ಮಾಡಿ ನಿಮಗೆ ಅವ್ರ ಬಗ್ಗೆ ತಪ್ಪಾಗಿ ಹೇಳಿ ಅಥವಾ ಅವ್ರಿಗೆ ನಿಮ್ ಬಗ್ಗೆ ತಪ್ಪಾಗಿ ಹೇಳಿ ನಿಮಗೂ ನಿಮ್ಮ ಪಾರ್ಟ್ನರ್ಗೂ ಜಗಳಗಳಾಗಿ ನಿಮ್ಮ ಬಿಸ್ನೆಸ್ ಅಲ್ಲಿ ಏನೋ ಒಂದು ಬ್ರೇಕ್ ಆಗೋ ಸಾಧ್ಯತೆ ಕಂಡು ಬರ್ತಾ ಇದೆ. ಎಚ್ಚರಿಕೆ ಅಂದ್ರೆ ಆತರ ಪಟ್ಟು ನಿರ್ಧಾರ ತಗೊಳಕ್ ಹೋಗ್ಬೇಡಿ. ಇವಾಗ ಏನೇ ಒಂದು ಮನಸ್ತಾಪಗಳಾದ್ರೂ ಕೂಡ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳಿ. ಯಾರು ಏನ್ ಹೇಳಿರ್ಬೋದು, ಎಲ್ಲಿಂದ ಬಂದಿದೆ, ಏನ್ ಮೆಸೇಜ್ ಅದೆಲ್ಲ ತಿಳ್ಕೊಂಡು ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. 7.5 ನಡೆಯುವಾಗ ಈ ತರದ್ದೆಲ್ಲ ಸಮಸ್ಯೆಗಳು ಬರುತ್ತೆ. ಬಿಸ್ನೆಸ್ ಅಂತ ಬಂದಾಗ ಇಲ್ಲಿ ನಿಮ್ಮ ಬದುಕು ಅವರ ಬದುಕು ಎರಡೂ ನಿಂತಿರುತ್ತೆ. ಹಾಗಾಗಿ ನಿಮ್ಮಲ್ಲಿ ಏನೇ ಒಂದು ಭಿನ್ನಾಭಿಪ್ರಾಯ ಬಂದ್ರು ಅದನ್ನ ಸರಿ ಮಾಡ್ಕೊಳ್ಳೋದ್ರ ಕಡೆಗೆ ಗಮನ ಕೊಡ್ಬೇಕಾಗತ್ತೆ. ಇದು ಒಂದು ವಿಚಾರ. ಮತ್ತೆ ಯಾರಿಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಿದೆ ಅವರಿಗೆ ಸಮಸ್ಯೆ ಇನ್ನೂ ಜಾಸ್ತಿ ಆಗತ್ತೆ. ಸಂಗಾತಿಯ ವಿಷಯದಲ್ಲಿ ಬೇಸರಗಳು, ಸಂಗಾತಿಗೆ ಕಷ್ಟಗಳು, ಅಥವಾ ಸಂಗಾತಿಯ ವಿಷಯದಲ್ಲೇ ಒಂದು ಚಿಂತೆ. ಯಾಕಂದ್ರೆ ಸಪ್ತಮಾಧಿಪತಿ ಅಷ್ಟಮದಲ್ಲಿ ಈಗ ಆಲ್ರೆಡಿ ಜಗಳ ಇತ್ತು, ಮನಸ್ತಾಪ ಇತ್ತು, ಈ ತಿಂಗಳು ಇನ್ನೂ ಜಾಸ್ತಿ ಆಯ್ತು ಅನ್ನೋ ತರ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಮಂಗಳವಾರ, ಶನಿವಾರ, ಭಾನುವಾರಗಳಲ್ಲಿ ಹೆಚ್ಚು ಜಗಳ ಆಗುವಂತದ್ದಾಗತ್ತೆ. ಶುಕ್ರವಾರ ಕೂಡ, ಯಾಕಂದ್ರೆ ಶುಕ್ರ ನೀಚನಾಗಿದ್ದಾನಲ್ಲ, ಹಾಗಾಗಿ ಸಂಸಾರದಲ್ಲಿ ಬಹಳಷ್ಟು ಚಿಂತೆ, ಟೆನ್ಷನ್ ಎಲ್ಲ ಇರುತ್ತೆ. ಬಟ್ ಏನಪ್ಪಾ ಅಂದ್ರೆ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಪರವಾಗಿಲ್ಲ. ಅಂದ್ರೆ ನಿಮ್ದು ಕೆಲಸ ಕಾರ್ಯಗಳು ಅಂತ ಬಂದಾಗ ತಕ್ಕ ಮಟ್ಟಿಗೆ ಪರವಾಗಿಲ್ಲ. ಅಂದ್ರೆ ದುಡ್ಡು ಏನೋ ಒಂಚೂರು ಬರುತ್ತೆ, ಹಂಗೆ ಅಷ್ಟೇ ಖರ್ಚಿರುತ್ತೆ. ಬಟ್ ಎಲ್ಲದಕ್ಕಿಂತ ಏನಂದ್ರೆ ನಿಮಗೆ ನೆಮ್ಮದಿ ಇರೋದಿಲ್ಲ. ಶನಿ ಒಬ್ಬನೇ ನಿಮಗೆ ಕಷ್ಟ ಕೊಡ್ತಾ ಇಲ್ಲ. ನಾವು ಸಮಸ್ಯೆ ಅಂದ ಕೂಡಲೇ ಓ ಸಾಡೆ ಸಾತ್ ನಡೀತಿದೆ ಅದಕ್ಕೆ ನನಗೆ ಕಷ್ಟ ಆಗ್ತಾ ಇದೆ ಅನ್ಕೋತೀವಿ. ಅಲ್ಲ, ಆ ಶನಿಗೆ ಇತರ ಗ್ರಹಗಳ ದೃಷ್ಟಿ, ರವಿ ದೃಷ್ಟಿ, ಕುಜ ದೃಷ್ಟಿ, ರಾಹು ದೃಷ್ಟಿ ಇದೆಲ್ಲ ಬಂದಾಗ ಸಮಸ್ಯೆ ಜಾಸ್ತಿ ಆಗ್ಬಿಡುತ್ತೆ. ಈಗೇನ್ ರವಿ ದೃಷ್ಟಿ ಬಂದಿದೆ, 18ನೇ ತಾರೀಕುವರೆಗೂ ರವಿ ದೃಷ್ಟಿ ಇರುತ್ತೆ. ವೈವಾಹಿಕ ಜೀವನದಲ್ಲಿ ಕಲಹ ಕಲಹ ಮನಸ್ತಾಪ ಜಾಸ್ತಿ ಆಗ್ತಾನೆ ಇರುತ್ತೆ. ಎಷ್ಟು ಸಮಾಧಾನವಾಗಿರ್ತೀರೋ ಅಷ್ಟು ಒಳ್ಳೇದು. ನಿಮ್ಮ ಸಂಗಾತಿ ಕಡೆಯಿಂದನೇ ಮಾತು ಜಾಸ್ತಿ ಆಗತ್ತೆ. ಯಾಕಂದ್ರೆ ಅಷ್ಟಮ ಭಾವ ಅವರ ವಾಕ್ಸ್ಥಾನ, ಬುಧ ಮತ್ತು ಮಂಗಳ, ಕೋಪದ ಮಾತು, ಆತುರದ ತೀರ್ಮಾನ ಇದೆಲ್ಲ ಆಗತ್ತೆ. ನೀವು ಮೌನವಾಗಿದ್ಬಿಡಿ. ನೀವು ಒಂದ್ ಮಾತಾಡಿದ್ರೆ ಆ ಕಡೆಯಿಂದ 10 ಮಾತು ಬರುತ್ತೆ. ಸೌಮ್ಯವಾಗಿದ್ದವರು ಕೂಡ ಹಾಗಾಗ್ತಾರ ಆಗತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಎಷ್ಟು ತಾಳ್ಮೆಯಿಂದಿರೋರ್ಗೂ ಕೋಪ ಬರುತ್ತೆ, ಕೋಪ ಬರೋ ಹಾಗೆ ಮಾಡ್ತಾರೆ ಕೆಲವು ಗ್ರಹಗಳು. ಹಾಗಾಗಿ ಸಂಸಾರದಲ್ಲಿ ಸೌಖ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಸಮಾಧಾನ, ಮೌನ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಇನ್ನು ನಿಮಗೆ ಲಾಭಾಧಿಪತಿ ಶನಿಗ್ರಹ ನಿಮ್ಮ ರಾಶಿಯಲ್ಲಿರೋದ್ರಿಂದ ಸ್ವಂತ ಬಿಸ್ನೆಸ್ ಮಾಡೋರಿಗೆ ತಕ್ಕ ಮಟ್ಟಿಗೆ ಲಾಭ ಇರುತ್ತೆ. ಓನಾಗಿ ನೀವೇ ಮಾಡ್ತಾ ಇದ್ದೀರಾ, ಪಾರ್ಟ್ನರ್ ಯಾರು ಇಲ್ಲ ಅಂತಂದ್ರೆ ತಕ್ಕ ಮಟ್ಟಿಗೆ ಲಾಭ ಇರುತ್ತೆ. ಪಂಚಮಕ್ಕೆ ಗುರು ಬರೋದ್ರಿಂದ ಒಂದಿಷ್ಟು ಅನುಕೂಲಗಳು ಆಗುತ್ತೆ ಹಣಕಾಸಿನ ವಿಷಯದಲ್ಲಿ. ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಆಸ್ತಿ, ಮನೆ, ಭೂಮಿ, ವಾಹನ ಇವುಗಳ ವಿಚಾರದಲ್ಲಿ ಏನಾದರೂ ತೀರ್ಮಾನ ತಗೊಳ್ಳೋದಾದ್ರೆ ಬೇಡ ಅಂತ ಹೇಳ್ತೀನಿ. ಯಾಕಂದ್ರೆ ಚತುರ್ಥದಲ್ಲಿ ಗುರು ಇದ್ದಾನೆ, ಶುಭ. ಆದ್ರೆ ಈ ಚತುರ್ಥಾಧಿಪತಿ ಅಷ್ಟಮದಲ್ಲಿರೋದ್ರಿಂದ ಈ ತರದ್ದೇನಾದ್ರು ತಗೊಳ್ಬೇಕು ಅಂತ ಹೋದಾಗ 108 ವಿಘ್ನಗಳು, ಸಮಸ್ಯೆಗಳು ಬರುತ್ತೆ. ಈ ಒಂದು ತಿಂಗಳು ಬಿಟ್ಟು ನೀವು ನೆಕ್ಸ್ಟ್ ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ ನೀವು ನಿರ್ಧಾರ ತಗೊಳ್ಳಿ. ಆವಾಗ ಅದು ಸೂಕ್ತವಾದ ಸಮಯವಾಗಿರುತ್ತೆ. ಯಾಕೆಂದ್ರೆ ಗುರುನು ಉಚ್ಚ ಕ್ಷೇತ್ರಕ್ಕೆ ಬಂದಿರ್ತಾನೆ, ಮತ್ತೆ ಇಲ್ಲಿ ಮಂಗಳ ಮತ್ತೆ ಬುಧ ಇವರೆಲ್ಲರೂ ಕೂಡ ಮುಂದಿನ ಮನೆಗೆ ಹೋಗಿರ್ತಾರೆ. ಆವಾಗ ನೀವು ಆಸ್ತಿ ವಿಚಾರದಲ್ಲಿ ಏನೇ ಒಂದು ತೀರ್ಮಾನಗಳನ್ನ ತಗೊಳ್ಬೋದು. ಷಷ್ಠ ಭಾವಾಧಿಪತಿ ರವಿಗ್ರಹ 6ನೇ ಮನೆ 7ನೇ ಮನೆಯಲ್ಲಿದ್ದಾನೆ. ಸರ್ಕಾರಿ ಉದ್ಯೋಗದಲ್ಲಿರುವಂತವರಿಗೆ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ. ಆದ್ರೆ ಕೆಲಸದ ಹೊರೆ ಜಾಸ್ತಿ ಇರುತ್ತೆ. ಕೆಲಸದ ಒಂದ್ ಸ್ವಲ್ಪ ಹೆಚ್ಚು ಕೆಲಸ ಕೊಡ್ತಾ ಇದ್ದಾರೆ, ಜವಾಬ್ದಾರಿ ಜಾಸ್ತಿ, ಟೆನ್ಷನ್ ಇದೆಲ್ಲ ಇರುತ್ತೆ. ನಿಮ್ಮ ಸಹೋದ್ಯೋಗಿಗಳಿಂದ ಸ್ವಲ್ಪ ಸಮಸ್ಯೆಗಳಾಗುವ ಸಾಧ್ಯತೆ ಇರುತ್ತೆ. ಅಂದ್ರೆ ನಿಮ್ಮ ಬಾಸ್ ಕಡೆಯಿಂದ ಕಿರಿಕಿರಿ ಆಗತ್ತೆ, ನಿಮ್ಮ ಮೇಲಧಿಕಾರಿಗಳು ನಿಮ್ಗೇನೋ ಬೈಯೋದು ಈ ತರದ್ದು ಏನಾದ್ರು ಸಣ್ಣ ಪುಟ್ಟದ್ದು, ಅಥವಾ ಜಾಸ್ತಿ ವರ್ಕ್ ನಿಮಗೆ ಕೊಡುವಂಥದ್ದು ಈ ತರದ್ದೆಲ್ಲ. ಬಟ್ ಇದ್ರ ಹಿಂದೆ ನಿಮ್ಮ ಜೊತೆನಲ್ಲೇ ಕೆಲಸ ಮಾಡುವಂತಹವರು ಯಾರಾದ್ರೂ ಒಬ್ರು ಇರ್ತಾರೆ, ಅಬ್ಸರ್ವ್ ಮಾಡಿ. ಯಾಕೆಂದ್ರೆ ಅಲ್ಲಿ ರವಿ ಜೊತೆನಲ್ಲಿ ಶುಕ್ರ ಇದ್ದಾನೆ, ತೃತೀಯ ಭಾವ ನೀಚನಾಗಿ. ಹಾಗಾಗಿ ಸ್ವಲ್ಪ ಕೆಲಸದ ವಿಷಯದಲ್ಲಿ ಒಂಚೂರು ಬೇಜಾರಾಗ್ತಾ ಇರುತ್ತೆ. ಕೆಲಸ ಹೋಗೋದು, ಕೆಲಸ ಕಳ್ಕೊಳ್ಳೋದು ಆ ಥರದ್ದೆಲ್ಲ ಇಲ್ಲ, ಆದ್ರೆ ಕೆಲಸದ ವಿಷಯದಲ್ಲಿ ಒಂದ್ ಸ್ವಲ್ಪ ಅಸಮಾಧಾನ ಇರುತ್ತೆ. ಇದು ಪ್ರೈವೇಟ್ ಜಾಬ್ ಅಲ್ಲಿರೋರ್ಗೂ ಅನ್ವಯ ಆಗುತ್ತೆ, ಗೌರ್ಮೆಂಟ್ ಜಾಬ್ ಅಲ್ಲಿರೋರ್ಗೂ ಅನ್ವಯ ಆಗುತ್ತೆ. ಯಾಕೆಂದ್ರೆ ಉದ್ಯೋಗ ಅಂತ ಬಂದಾಗ ನಾವು ಆರನೇ ಮನೆನೇ ನೋಡ್ಬೇಕು. ನಿಮ್ಗೆ ಆರನೇ ಮನೆ ಅಧಿಪತಿನೇ ರವಿ, ಆರನೇ ಮನೆ ಒಂದು ಉದ್ಯೋಗ ಸ್ಥಾನ ಆಗಿರುತ್ತೆ. ಹಾಗಾಗಿ ಭಾಗ್ಯಾಧಿಪತಿಯಾದ ಮಂಗಳ ಗ್ರಹ ಅಷ್ಟಮದಲ್ಲಿದ್ದಾನೆ. ಅದೃಷ್ಟ ವರ್ಕ್ ಆಗಲ್ಲ. ನೀವೊಂದು 100% ಅಭಿವೃದ್ಧಿ ಆಗತ್ತೆ ಅನ್ಕೊಂಡಿದ್ರೆ ಒಂದು 50% ಆಗತ್ತೆ ಅಷ್ಟೇ. ಇನ್ನು ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂತ ನೋಡೋದಾದ್ರೆ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೆ ಏನು ಸಮಸ್ಯೆ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಏನಾದ್ರೂ ಬರವಣಿಗೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಪರೀಕ್ಷೆಗಳನ್ನೇನಾದ್ರು ಬರೀತಾ ಇದ್ದೀರಾ ಅಂತಂದ್ರೆ ಆ ವಿಷಯದಲ್ಲಿ ಚೆನ್ನಾಗಿದೆ. ಮತ್ತೆ ಕೃಷಿಯನ್ನ ನಂಬಿ ಬದುಕ್ತಾ ಇರೋರ್ಗೆ ಏನು ಸಮಸ್ಯೆ ಇಲ್ಲ. ನಾಲ್ಕನೇ ಮನೇಲಿ ಗುರು ಇರ್ತಾನೆ, ತೊಂದ್ರೆ ಏನಿಲ್ಲ. ಬಟ್ ಏನಾದ್ರೂ ನಿರ್ಧಾರ ತಗೋಬೇಕು ಅಂದ್ರೆ ಸಾಕಷ್ಟು ಗೊಂದಲಗಳಿರುತ್ತೆ, ಅದ ಇದ ಅನ್ನೋ ಕನ್ಫ್ಯೂಷನ್ಸ್ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಇಲ್ಲಿ ಕುಜ ಮತ್ತೆ ಬುಧ ಒಟ್ಟಿಗೆ ಇದ್ದಾರಲ್ವ, ಹಾಗಾಗಿ ಅದಕ್ಕೆ ಮೇಜರ್ ನಿರ್ಧಾರಗಳನ್ನ ತಗೊಳ್ಳೋದ್ ಬೇಡ ಮೀನರಾಶಿಯವರು. ಯಾಕೆಂದ್ರೆ ಇಲ್ಲಿ ಅಷ್ಟಮದಲ್ಲಿ ಬುಧ ಮತ್ತೆ ಮಂಗಳ ಇರೋದು ನಿಮ್ಗೆ ಮುಂದೆ ಕಷ್ಟಗಳನ್ನ ಕೊಡ್ಬೋದು. ಆ ಎರಡೂ ಗ್ರಹಗಳು ಮೂವ್ ಆದ್ಮೇಲೆ ನೀವು ಕೃಷಿ ವಿಚಾರದಲ್ಲಾಗಿರ್ಬೋದು ಮತ್ತೆ ಆಸ್ತಿ ವಿಚಾರದಲ್ಲಾಗಿರ್ಬೋದು ಏನಾದ್ರೂ ನಿರ್ಧಾರಗಳನ್ನ ತಗೊಳ್ಬೋದು. ಅಷ್ಟ್ರೊಳಗಡೆ ಯಾವುದೇ ನಿರ್ಧಾರಗಳನ್ನ ತಗೊಳ್ಳೋದು ಬೇಡ. ತಕ್ಕ ಮಟ್ಟಿಗೆ ಪರವಾಗಿಲ್ಲ ಮೀನರಾಶಿಯವರಿಗೆ ಈ ತಿಂಗಳು. ಕೆಲವೊಂದು ಶುಭನೂ ಇದೆ, ಕೆಲವೊಂದು ಅಶುಭ ಫಲಗಳು ಇದೆ. ಅಶುಭ ಫಲಗಳಿಗೆ ಪರಿಹಾರ ಮಾಡ್ಕೋಬೇಕು. ಕುಜನ ಒಂದು ಅನುಗ್ರಹ ನಿಮ್ಗೆ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಪ್ರತಿದಿನ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ಪ್ರತಿ ಮಂಗಳವಾರ ತೊಗರಿ ಬೇಳೆ ದಾನ ಕೊಡಿ. ಹಾಗೆ ಬುಧ ಅಷ್ಟಮದಲ್ಲಿರೋದ್ರಿಂದ ಬುಧನಿಗೆ ಪರಿಹಾರಾರ್ಥವಾಗಿ ಪ್ರತಿ ಬುಧವಾರ ಹೆಸರು ಕಾಳು ಮತ್ತು ಒಣ ಅವರೆಕಾಳು ಎರಡನ್ನೂ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡಿ. ಲಕ್ಷ್ಮಿ ಅಷ್ಟೋತ್ತರ, ವಿಷ್ಣು ಅಷ್ಟೋತ್ತರ ಪ್ರತಿದಿನ ಹೇಳ್ಕೊಳ್ಳಿ. ಇದರಿಂದ ಬುಧ ಶುಕ್ರ ನಿಮಗೆ ಅಶುಭ ಫಲಗಳನ್ನ ಕಡಿಮೆ ಮಾಡ್ತಾರೆ. ಮತ್ತೆ ಪರಿಹಾರಗಳು ಮಾಡ್ಕೊಳ್ಳುವಾಗ ಒಂದ್ ಅನ್ಕೊಳ್ಳಿ ಮನ್ಸಲ್ಲಿ, ನನಗೆ ಒಳ್ಳೇದಾಗತ್ತೋ ಬಿಡುತ್ತೋ, ಆದ್ರೆ ಕೆಟ್ಟದ್ದೇನು ಆಗದೆ ಇರ್ಲಪ್ಪ ದೇವ್ರೆ ಅನ್ಕೊಂಡು ನೀವು ಪರಿಹಾರ ಮಾಡಿ. ಆ ಕೆಟ್ಟದ್ದೇನಾದ್ರೂ ಸಮಸ್ಯೆಗಳು ಬಂದ್ರೂ ಕೂಡ ತಕ್ಷಣ ನಿಮ್ಗೆ ಅದಕ್ಕೆ ಪರಿಹಾರ ಸಿಕ್ಬಿಡುತ್ತೆ. ಪರಿಹಾರಗಳಿಗೆ ಅಂತ ಶಕ್ತಿ ಇದೆ. ಶ್ಲೋಕಗಳು, ಮಂತ್ರಗಳಿಗೆ ಅಂತ ಒಂದು ಮಹತ್ವ ಕೂಡ ಇದೆ. ಆ ಶಬ್ದಗಳು, ಆ ಒಂದು ನಾದ ಅಂತ ಹೇಳ್ತೀವಿ, ಆ ಒಂದು ಮಂತ್ರದ ಶಬ್ದಗಳಿಗೆ ಅಂತ ಒಂದು ಶಕ್ತಿ ಇರುತ್ತೆ. ಹಾಗಾಗಿ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಬಾಸ್ ಇಂದ ತುಂಬಾ ಕಿರಿಕಿರಿ ಆಗ್ತಾ ಇದೆ ಅಂದ್ರೆ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ. ಮತ್ತೆ ಮೇನ್ ನಿಮ್ಗೆ ಏನ್ ಹೇಳ್ತೀನಿ ಅಂದ್ರೆ, ಈ ತಿಂಗಳಲ್ಲಿ ಸ್ವಲ್ಪ ಈ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡೋದು, ಲೋನ್ ತಗೊಳ್ಳೋದು, ಸಾಲ ಕೊಡೋದು, ಸಾಲ ತಗೊಳ್ಳೋದು, ಈ ತರದ್ ಯಾವ್ದು ಮಾಡಕ್ ಹೋಗ್ಬೇಡಿ ಅಷ್ಟೇ. ಬೇರೆ ಎಲ್ಲಾ ವಿಚಾರದಲ್ಲೂ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಶುಭ ಫಲ ಇದೆ, ಕೆಲವು ಅಶುಭ ಫಲಗಳು ಇದೆ, ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.